ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ನನ್ನ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸ್ನ ನಿಮ್ಗೆ ಭೇಟಿ ಮಾಡಿಸ್ತೀನಿ. ಇದು ನಾವು ಚಿಕ್ಕವರಿದ್ದಾಗ ಆಡ್ತಾ ಇದ್ದಂಥ ಮನೆ. ಇಲ್ಲೆಲ್ಲ ಗಿಡಗಳು, ಕಂಪೌಂಡ್ ಎಲ್ಲನೂ ಹೇಗಿದೆನೋ ಹಾಗೆ ಇದೆ. ಇವರು ಸ್ವಲ್ಪ ಜಾಸ್ತಿ ಸಿಟಿನಲ್ಲೇ ಹೋಗಿ ಸೆಟ್ಲ್ ಆಗಿದ್ದಾರೆ. ಜಾತ್ರೆಗೆ ಅದೆಲ್ಲ ಜಾಸ್ತಿ ಬರ್ತಾರೆ. ಹಾಗಾಗಿ ಇಲ್ಲಿ ನಾವು ಮೊದಲು ಯಾವ ರೀತಿ ನಮ್ಮ ಚಿಕ್ಕ ವಯಸ್ಸಿನಲ್ಲಿತ್ತು ಮನೆ, ಅದೇ ಥರ ಅನುಭವ ಮತ್ತೆ ಆಗ್ತೈತಿ ಇಲ್ಲಿ ಸೇರಿದಾಗ. ಇವಳು ನನ್ನ ಫ್ರೆಂಡ್ ಹಸೀನಾ ಅಂತ, ಇವಳು ಮಾಧವಿ ಅಂತ. ಇವರಿಬ್ಬರು ನನ್ನ ಪ್ರೈಮರಿ ಫ್ರೆಂಡ್ಸ. ಇನ್ನೂ ಇಬ್ರು ಇದ್ದಾರೆ, ಅವ್ರಿನ್ನೂ ಜಾಯಿನ್ ಆಗಿಲ್ಲ. ಅವ್ರಿಗೂ ಕೂಡ ಫೋನ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದಾರೆ. ನಾವು ಯಾವಾಗಲೂ ಮೀಟ್ ಆದ್ರೂ ಇದೇ ಮನೆಯೊಳಗೆ ಜಾಸ್ತಿ ಸೇರ್ತೀವಿ, ಯಾಕಂದರೆ ಇದು ದೇವಸ್ಥಾನದ ಹತ್ರನ ಐತೆ ಮನೆ. ಇಲ್ಲಿ ಜಾತ್ರೆಗೆ ಅಂತ ಬಂದಾಗ ನಾವು ಎಲ್ಲರೂ ಸೇರಿದ್ರೆ ಇಲ್ಲೇ ಸ್ವಲ್ಪ ಹೊತ್ತು ಕುಂತು ಪಂಟ್ ಬಡ್ದು ಹೋಗ್ತೀವಿ. ಇದು ಸೇರಿರೋದು ಒಂದು ನಾಲ್ಕರಿಂದ ಐದು ವರ್ಷದ ಹಿಂದೆ ಸೇರಿದ್ವಿ, ಮತ್ತೆ ಇವಾಗ ಕೂಡ್ತಿದ್ದೀವಿ.
ಇದು ನೋಡ್ರಿ, ಇಷ್ಟ್ ದಪ್ಪ ಇತ್ತು, ಹಿಂಗಾಗೈತಿ.
ದಪ್ಪೆ ಅದಿ ನಾಳೆ.
ಆ ಇದು ಹೆಂಗಿತ್ತು ಹಂಗ ಐತಿ, ಏನು ಚೇಂಜ್ ಆಗಿಲ್ಲ.
ಹೆಂಗಿತ್ತು ಹಂಗ
ಆ ನಾ ಮಾತ್ರ ಹಿಂಗಿದ್ದ ಹಿಂಗಾಗೇನ್ ಗುಂಡಮ್ಮನ್ ಗತೆ.
ಗುಂಡಮ್ಮಗಿನ
ಮೇಂಟೆನೆನ್ಸ್ ಲೇದ.
ಗೊತ್ತಾತನ ಹೇಳುದ್ಲೆ?
ಹ್ಮ್
ನೀನೇ ಮಾತಾಡ.
ಹೇಳುವ ಯವ್ವ, ನಾವಲ್ವ ಯವ್ವ.
ಮಾತಾಡ್ತಾಳ್ರಿ, ಟಿಕೆಟ್ ಕೊಡ್ತಾಳಕಿ.
ಟಿಕೆಟ್ ಕೊಡ್ತಾಳ್ರಿ ಯಾರ ಹುಬ್ಳಿಗೆ ಬಂದ್ರಂದ್ರ.
ಒಂದ್ ರೂಪಾಯಿ ಕೊಟ್ರಿ.
ಹುಬ್ಳಿಗೆ ಬಂದ್ರೆ ಎಲ್ಲಾರು ಚಿಗ್ರಿ ಬಸ್ ಸ್ಟ್ಯಾಂಡ್ನಾಗ ಇವ್ರನ್ನ ಮೀಟ್ ಮಾಡ್ಬೋದು ನೀವು ಎಲ್ಲಾರ.
ಹಾ, ಇವ್ರನ್ ಮೀಟ್ ಮಾಡ್ರಿ. ಸೀರೆ ಕುಚ್ಚಿದ್ರ ನನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ಸೀರೆ ಕಾ ಸೀರೆ ಉಟ್ಕೊಳ್ಳೋರಷ್ಟ ನೋಡ್ರಿ ಇವ್ರು.
ನಾನ ನನ್ ಕಾಂಟ್ಯಾಕ್ಟ್ ಮಾಡ್ರಿ, ರೀಸನೇಬಲ್ ರೇಟ್ನಾಗ ಹಾಕೊಡ್ತೀನಿ. ಬಿಸ್ನೆಸ್ ಲೇ ಮಾಡ, ಹೌದಲ್ಲೇ?
ಹೇ, ಅಡ್ವರ್ಟೈಸ್ಮೆಂಟ್ ಲೇದ,
ಹ್ಞೂ, ಇವ್ರ ನಂಬರಿಗೆ ಕಾಲ್ ಮಾಡಿ, ನಂಬರ್ ಹಾಕಿರ್ತಾರ ಸ್ಕ್ರೀನ್ ಮೇಲೆ.
ನಾವು ನಂಬರ್ ಹಾಕಂಗಿಲ್ರಿ.
ಈಕಿ ನಂಬರ್ ಹಾಕಿಸ್ತೀನಿ.
ಹ್ಮ್
ಫ್ರೀ ಟಿಕೆಟ್ ಕೊಡೋದು ಅದೈತ್ ಬಿಡ್ಲೆ ನಾ ಬಂದವ್ರಿಗೆಲ್ಲರ್ಗಿ.
ಹಾ,
Free ticket.
ಹುಬ್ಬಳ್ಳಿಯಾಗ ಎಲ್ಲೋದ್ರಿ ಇವ್ರ ಚಿಗ್ರಿ ಬಸ್ಸಿಗೆ ಹೋಗ್ರಿ.
ಹ್ಞೂ ಯವ್ವ.
ಎ ಸಿ ಬಸ್ ರೀ ಇವ್ರದ್ದು.
ಹಾ ಹಾ
ಯಾವ ಕೌಂಟರ್ನಾಗ ಇರ್ತೀರಿ ಹೇಳ್ರಿ.
ಹೊಸ ಬಸ್ ಸ್ಟ್ಯಾಂಡ್ ಇದೆ.
ಹಸಿರು ಬಸ್ ಸ್ಟ್ಯಾಂಡ್ ವಿದ್ಯಾನಗರ ಅಂದ್ ನೋಡಿ ಅಡ್ರೆಸ್ ಯಾರು ಮೇಡಮ್ ಅವ್ರ ಕೌಂಟ್.
ಹಾ ಹ್ಞೂ, ನೋಡ್ ಮತ್ತ.
ನಮ್ ತೇರ್ ಒಂದಿಟ್ ಹಾಕ್ಲೆ, ತೇರ್ ಬಂದ.
ಇದು ನಮ್ಮ ಫ್ರೆಂಡ್ ಮನೆ ಎದುರುಗಡೆ ನಿಂತ್ರ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಕಾಣ್ತೈತಿ. ಇಲ್ಲಿ ತೇರ, ಇಲ್ಲಿ ಒಂದು ಬಸವಣ್ಣನ ಗುಡಿ ಅಂತ ಐತಿ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿವರೆಗೂ ಹೋಗಿ ವಾಪಸ್ ಬರ್ತೈತಿ. ಇವಾಗ ಹೋಗಿ ವಾಪಸ್ ಬಂತು ತೇರು. ಅಲ್ಲಿವರೆಗೂ ನಾವು ಸ್ವಲ್ಪ ತೇರು ಹೋದ್ಮೇಲೆ ಮುಂದ್ಗಡೆ ವಾಪಸ್ ಈ ಕಡೆ ಬಂದ್ವಿ. ಇದು ಎಲ್ಲ ಮುಗಿಸ್ಕೊಂಡು ನಾವು ಕುತ್ಕೊಂಡಿದ್ವಿ. ನಮ್ಮ ವಿಕ್ಕಿ ಅವರು ನಮ್ಮನ್ನು ಕೂಡೋದಕ್ಕೆ ಬಿಡಲಿಲ್ಲ, ಯಾಕಂತಂದ್ರೆ ನಾವೆಲ್ಲರೂ ಮಾತಾಡ್ಕೊಂಡು ಕುಂತ್ವಿ. ಅವಂಗೆ ಸ್ವಲ್ಪ ಟೈಮ್ ಪಾಸ್ ಆಗಲಿಲ್ಲ, ಬೇಜಾರಾಗಕತ್ತ. ಅವಂಗೆ ಮೊಬೈಲ್ ಕೊಟ್ವಿ, ಬಟ್ ಅದರೊಳಗೂ ನೆಟ್ ಬರಲಿಲ್ಲ, ಅವ ತೊಗೊಳ್ಳಿಲ್ಲ. ಹಾಗಾಗಿ ನಾನು ಆಟ ಆಡೋಕೆ ಹೋಗ್ಬೇಕು ಅಂತಂದು ಭಾಳ ಹಠ ಮಾಡಾಕತ್ತ. ಅದಕ್ಕೆಲ್ಲ ಫ್ರೆಂಡ್ಸ್ ಸೇರಿ ನಾವು ಜಾತ್ರೆಗೆ ಹೋಗೋಣ ಬರಲಿ ಅಂಥೇಳಿ ಕರ್ಕೊಂಡು ಬಂದ್ವಿ. ಬಂದು ನಮ್ಮ ವಿಕ್ಕಿ ಅವ್ರನ್ನ ಸ್ವಲ್ಪ ಆಟ ಆಡಿಸಿದ್ವಿ. ನಮ್ಮ ವಿಕ್ಕಿನ ನೋಡ್ರಿ ನೀವು, ಹತ್ತಾಕ ಬಂದಿಲ್ಲ ಅಂದರೂ ಗುದ್ದಾಡಿ ಹತ್ತಿ ಏನಾರ ಒಂದು ಎರಡು ರೌಂಡ್ ಆಡ್ದಾಗನ ಸಮಾಧಾನ ಅವಂಗೆ. ಬರುದಿಲ್ಲ ಅಂತೇಳಿ ಯಾವುದನ್ನು ಸುಮ್ಮನೆ ಬಿಡುದಿಲ್ಲ ಅವ. ದೊಡ್ಡ ಹುಡುಗರೆಲ್ಲ ಹತ್ತೋದಕ್ಕೆ ಬಿಡ್ತಿಲ್ಲ ಅವಂಗೆ, ಆದ್ರೂ ಕಷ್ಟಪಟ್ಟು ಹತ್ತಾತನ.
ಈ ರೀತಿ ಒಂದು ಸ್ವಲ್ಪ ಹೊತ್ತರ ಅವ್ನ್ಗೆ ಆಡಿದಾಗ ಸಮಾಧಾನ. ಅವ್ನು ಫಸ್ಟ್ ಟೈಮ್ ಇವಾಗ ಗೊಡ್ಚಿ ಜಾತ್ರೆ ಒಳಗೆ ಆಡಿದ್ದ ನಮ್ಮೂರ ಹತ್ರ. ಅದಾದಮೇಲೆ ಇವಾಗ ಇಲ್ಲಿ ಆಡ್ತಿದ್ದಾನೆ. ಅಲ್ಲಿನೂ ಅಷ್ಟು ಭಾಳ ಸಣ್ಣವಿದ್ನ ಇನ್ನೂ, ಆವಾಗನೂ ಆಡಿದ್ದ ಅವ. ನಮ್ಮ ಭೂಮಿ ಭಾಳ ಅನಿಸ್ತಿದ್ಲ, ಬಟ್ ನಮ್ಮ ವಿಕ್ಕಿ ಅಂಜೋದಿಲ್ಲ. ಫ್ರೆಂಡ್ಸ್, ನಾವೆಲ್ಲರೂ ಇಲ್ಲಿ ಸೇರಿದ್ದು ಭಾಳ ಖುಷಿ ಆಯ್ತು. ಈ ಥರ ಎಷ್ಟೋ ಜನ ಹೇಳ್ತಾರೆ, ಎಲ್ಲ ಲೇಡೀಸ್ ಎಲ್ಲ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡೋದಿಲ್ಲ ಅಂಥೇಳಿ ಹೇಳ್ತಾರೆ. ಬಟ್ ಏನಾಗ್ತೈತೆ ಅಂತಂದ್ರೆ ಮ್ಯಾರೇಜ್ ಆದಮೇಲೆ ಫ್ರೆಂಡ್ಶಿಪ್ ಇಟ್ಕೊಳ್ಳೋಕೆ, ಕಂಟಿನ್ಯೂ ಮಾಡೋದಕ್ಕೆ ಎಷ್ಟೋ ಜನರಿಗೆ ಆಗೋದಿಲ್ಲ. ಈ ಥರ ನಮ್ಮ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಾಗ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಳ್ಬೇಡ್ರಿ. ಯಾಕಂತಂದ್ರೆ ಈ ಪ್ರೈಮರಿ ಫ್ರೆಂಡ್ಶಿಪ್ ಅಂತಕ್ಕಂಥದ್ದು ಭಾಳ ಗ್ರೇಟ್ ಅಂತ ಹೇಳ್ಬೋದು. ಎಷ್ಟೋ ಜನ ಮ್ಯಾರೇಜ್ ಆದಮೇಲೆ ಚೇಂಜ್ ಆಗಿಬಿಡ್ತಾರೆ. ನಾವು ಎಷ್ಟೇ ಚೇಂಜ್ ಆದ್ರೂ ಕೂಡ ನಮ್ಮ ಫ್ರೆಂಡ್ಸ್ಗಳು ಭೇಟಾದಾಗ ನಾವು ಯಾವ ರೀತಿ ಇರ್ತೀವೋ ಅದೇ ರೀತಿ ಇರ್ಬೇಕು. ಆಗ ನಮಗಾದ ನಮ್ಮ ಹಳೆ ಪ್ರೀತಿ ಅಂತಕ್ಕಂಥದ್ದು, ನಮ್ಮ ಹಳೆ ನೆನಪುಗಳೆಲ್ಲ ವಾಪಸ್ ನಮ್ಗೆ ಸಿಗೋದಕ್ಕೆ ಸಾಧ್ಯ. ನಾವು ಎಷ್ಟೇ ದುಡ್ಡು ಕೊಟ್ರೂ ಕೂಡ ನಮ್ಗೆ ಅಷ್ಟೊಂದು ಅಂಥ ಪ್ರೀತಿ ಸಿಗೋದಿಲ್ಲ. ಅಂಥ ಪ್ರೀತಿ ಆಗಲಿ, ಆ ಒಂದು ಕ ಸಿಹಿ ನೆನಪುಗಳಾಗಲಿ ಯಾವುದು ಕೂಡ ನಮ್ಗೆ ಸಿಗೋದಿಲ್ಲ ಅಂತ ಹೇಳ್ಬೋದು. ಮಕ್ಕಳಿಗೆ ಆಟ ಆಡೋದ್ರೊಳಗೆ ಅವ್ರಿಗೆ ದೊಡ್ಡ ಖುಷಿ ಆದ್ರೆ, ನಮಗೆ ನಮ್ಮ ಹಳೆ ನೆನಪುಗಳನ್ನೆಲ್ಲ ಮಾತಾಡೋದ್ರೊಳಗೆ ನಮ್ಗೊಂದು ದೊಡ್ಡ ಖುಷಿ ಅಂತ ಹೇಳ್ಬೋದು ಸ್ನೇಹಿತರೆ. ನಾವೆಲ್ಲರೂ ಕೂಡ ಅವ್ರನ್ನ ಆಟ ಆಡೋದಕ್ಕೆ ಬಿಟ್ಟು ಸ್ವಲ್ಪ ತಲೆನ ಮಾತಾಡಿಕೊಂಡು ನಿಂತ್ವಿ. ಆಮೇಲೆ ಸ್ವಲ್ಪ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ವಾಪಸ್ ಮನೆಗೆ ಹೋದ್ವಿ. ಆಮೇಲೆ ಅವರು ಅವ್ರ ಮನೆಗೆ ಹೋದರು. ಜಾತ್ರೆನೆಲ್ಲ ಮುಗಿಸ್ಕೊಂಡು ವಾಪಸ್ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ವಿರಾಟ್, ಭೂಮಿ, ವಿಕ್ಕಿ ಮತ್ತು ನಾವು ಎಲ್ಲರೂ ಊರಿಗೆ ವಾಪಸ್ ಹೋಗ್ತಿದ್ದೀವಿ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.